ಎಲ್ಲರಿಗೂ ನಮಸ್ಕಾರ. ನಾನು ಆಯ್ಕೆ ಮಾಡಿಕೊಂಡ ವಿಷಯ ಯುದ್ಧಗಳ ಸಾಧಕ ಮತ್ತು ಬಾಧಕ. ಒಂದ್ 5 ನಿಮಿಷ ನಿಮ್ ಕಿವಿಗಳು ನನಗೆ ಬೇಡ, ಒಂದ್ 5 ನಿಮಿಷ ನಿಮ್ಮ ಮನಸ್ಸನ್ನ ಕೊಟ್ಟು ನನ್ನ ಮಾತುಗಳನ್ನ ಆಲಿಸ್ರಿ ಅಂತ ಕೇಳ್ತಾ, ಯುದ್ಧ ಯುದ್ಧ ಜೀವನಾಶಕ ವಿದ್ಯೆ. ಇದೊಂದು ಯುದ್ಧ ಎಂಬುದು ಜೀವನಾಶಕ ವಿದ್ಯೆ. ಅಸಂಖ್ಯಾತ ಮಾನವ ಸಂಪನ್ಮೂಲವನ್ನ ಎಗ್ಗಿಲ್ಲದೆ ಹೊಸಕಿ ಹಾಕುವ ಯುದ್ಧ ಎನ್ನುವ ಭೂತವನ್ನು ಪ್ರಭುತ್ವ ಕಾಲ ಕಾಲಕ್ಕೂ ಸಲಹುತ್ತಾ ಬಂದಿದೆ. ಅನಾದಿ ಕಾಲದಿಂದಲೂ ವಿಶ್ವಾದ್ಯಂತ ಅನೇಕ ದಾರ್ಶನಿಕರು, ಚಿಂತಕರು, ಶರಣರು, ಸಂತರು, ತತ್ವಜ್ಞಾನಿಗಳು ಯುದ್ಧವನ್ನು ವಿರೋಧಿಸುತ್ತಾ ಬಂದರೂ ಯುದ್ಧ ಎನ್ನುವ ಭೂತ ಆಧುನಿಕ ಸಮಾಜವನ್ನ ಬಿಟ್ಟಿಲ್ಲ. ಹೀಗೆ ಪುರಾಣ ಮತ್ತು ಇತಿಹಾಸದ ಪುಟಗಳನ್ನು ತಿರುವಿ ಗತಿಸಿದ ಯುದ್ಧಗಳ ಸಾಧಕ ಬಾಧಕಗಳನ್ನ ಒಮ್ಮೆ ವಿಶ್ಲೇಷಿಸಿ ನೋಡಿದಾಗ ನಮ್ಮ ಅರಿವಿಗೆ ಬರ್ತದೆ ಯುದ್ಧದಿಂದಾಗುವ ದುಷ್ಪರಿಣಾಮ ಎಂತಹದ್ದು ಎಂತಹದ್ದು ಅಂತ. ದ್ವಾಪರ ಯುಗದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ 18 ದಿನಗಳ ಕಾಲ ಘನಘೋರವಾದ ಯುದ್ಧ ಜರುಗುತ್ತದೆ. ಪಾಂಡವರೇನೋ ಯುದ್ಧದಲ್ಲಿ ಗೆದ್ರು, ತಮ್ಮ ಸಾಮ್ರಾಜ್ಯವನ್ನೇನೋ ಪಡೆದುಕೊಂಡ್ರು. ಆದ್ರೆ ಎಂತಿಂತಹ ಪ್ರತಿಭಾನ್ವಿತ ವ್ಯಕ್ತಿಗಳು ಅನಾವಶ್ಯಕವಾಗಿ ಸಾವನ್ನಪ್ಪುವಂತಹ ಸ್ಥಿತಿ ಉಂಟಾಯಿತು ಅಂತ. ಈ ಯುದ್ಧದಿಂದಾಗಿ ಮಹಾನ್ ಶ್ರೇಷ್ಠ ಗುರುದ್ರೋಣರನ್ನ ಕಳೆದುಕೊಳ್ಳಬೇಕಾಯಿತು. ಈ ಯುದ್ಧದಿಂದಾಗಿ ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿರುವ ದಾನಶೂರ ಕರ್ಣನನ್ನ ಕಳೆದುಕೊಳ್ಳಬೇಕಾಯಿತು. ಈ ಯುದ್ಧದಿಂದಾಗಿ ಬಾಲ್ಯದಿಂದಲೇ ಧನುರ್ವಿದ್ಯೆಯಲ್ಲಿ ನಿಪುಣನಾಗಿದ್ದ, ಚಕ್ರವ್ಯೂಹವನ್ನ ಭೇದಿಸುವ ಕಲೆಯನ್ನು ಹೊಂದಿದ್ದ ವೀರ ಅಭಿಮನ್ಯುವನ್ನ ಕಳೆದುಕೊಳ್ಳಬೇಕಾಯಿತು. ಈ ಯುದ್ಧದಿಂದಾಗಿ ಭೀಷ್ಮ ಪಿತಾಮಹರನ್ನ ಕಳೆದುಕೊಳ್ಳುವಂತಹ ಸ್ಥಿತಿ ಉಂಟಾಯಿತು ಅಂತ. ಇದೊಂದೇ ಯುದ್ಧ ಮಾತ್ರವಲ್ಲ, ಸಾಮ್ರಾಜ್ಯ ವಿಸ್ತರಣೆಯ ಉದ್ದೇಶವನ್ನಿಟ್ಕೊಂಡ ಚಕ್ರವರ್ತಿ ಸಾಮ್ರಾಟ ಅಶೋಕ ಕಳಿಂಗ ಯುದ್ಧವನ್ನ ಮಾಡ್ತಾನೆ. ತನ್ನ ಸ್ವಾರ್ಥ ಸಾಧನೆಗಾಗಿ ಮಾಡಿದ ಅಶೋಕನ ಕಳಿಂಗ ಯುದ್ಧ ಅದೆಷ್ಟು ಜನರನ್ನ ಬಲಿ ತೆಗೆದುಕೊಳ್ತೀವಿ. ಆ ಕಳಿಂಗ ಯುದ್ಧದಲ್ಲಿ ಎಷ್ಟೋ ಜನ ತಂದೆ ತಾಯಿಯನ್ನ ಕಳೆದುಕೊಂಡ ಮಕ್ಕಳನ್ನಾತ್ರಾದ್ರು, ಎಷ್ಟೋ ಜನ ಮಕ್ಕಳನ್ನ ಕಳೆದುಕೊಂಡ ತಂದೆ ತಾಯಿರನ್ನಾತ್ರಾದ್ರು, ಎಷ್ಟೋ ಜನ ಗಂಡಂದಿರನ್ನ ಕಳೆದುಕೊಂಡ ಹೆಂಡತಿಯರು ವಿಧವೆಯರಾದ್ರು. ಹಿಂಗಾದಾಗ ಅವ್ರ ಮುಂದಿನ ಜೀವನ ಹೇಗೆ? ಇದೆಲ್ಲವನ್ನ ಕಣ್ಣಾರೆ ಕಂಡಿರುವಂತಹ ಸಾಮ್ರಾಟ ಅಶೋಕ ಮನನೊಂದು ಯುದ್ಧ ಮಾರ್ಗವನ್ನ ತ್ಯಜಿಸಿ ಧರ್ಮ ಮಾರ್ಗವನ್ನ ಅನುಸರಿಸ್ತಾನೆ ಅಂತ ನಾವು ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೇವೆ. ಆದ್ರೆ ಅಶೋಕ ಮಹಾಶಯ ಸ್ವಲ್ಪ ಮುಂದಾಲೋಚನೆ ಮಾಡಿದ್ರೆ ಇಲ್ಲುಂಟಾಗುವ ಸಾವು ನೋವುಗಳನ್ನಾದ್ರೂ ತಪ್ಪಿಸ್ಕೊಳ್ಳೋದಿತ್ತಲ್ಲ ಅಂತ. ಇದೇ ಎರಡನೇ ಮಹಾಯುದ್ಧದ ಕೊನೆಯಲ್ಲಿ ಅಮೆರಿಕ ಜಪಾನಿನ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಅಣುಬಾಂಬ್ ಪ್ರಯೋಗ ಮಾಡ್ತದೆ. ಅವತ್ತು ಜಪಾನ್ ಅಮೆರಿಕಾದ ನೌಕಾನೆಲೆ ಮೇಲೆ ದಾಳಿ ಮಾಡ್ತು. ಇವತ್ತು ಅಮೆರಿಕ ಜಪಾನಿನ ಮೇಲೆ ಅಣುಬಾಂಬ್ ಪ್ರಯೋಗವನ್ನ ಮಾಡಿ ಲಕ್ಷಾಂತರ ಜನರ ಮಾರಣ ಹೋಮಕ್ಕೆ ಕಾರಣವಾಗಬೇಕು. ಅಂದಿನ ಅಮೆರಿಕಾದ ಪ್ರತೀಕಾರಕ್ಕೆ ಇಂದಿಗೂ ಕೂಡ ಜಪಾನಿನ ಭೂಮಿಯಲ್ಲಿ ಮಕ್ಕಳ ಅಂಗವೈಕಲ್ಯತೆಯಿಂದ ಜನಿಸ್ತಾ ಇದ್ದಾರೆ. ಇಂದಿಗೂ ಕೂಡ ಜಪಾನಿನ ಭೂಮಿಯಲ್ಲಿ ಒಂದು ಹುಲ್ಲು ಕಡ್ಡಿ ಸಹಿತ ಬೆಳೆಯಲು ಸಾಧ್ಯವಾಗ್ತಿಲ್ಲ. ಇಂದಿಗೂ ಕೂಡ ಜಪಾನಿನ ಜನರು ಅದರ ದುಷ್ಪರಿಣಾಮವನ್ನು ಅನುಭವಿಸ್ತಾ ಇದ್ದಾರೆ. ಹೀಗೆ ಯಾರೋ ಮಾಡುವ ಸ್ವಾರ್ಥ ಸಾಧನೆಗಾಗಿ ಇನ್ಯಾರನ್ನೋ ಬಲಿ ತೆಗೆದುಕೊಳ್ಳುವುದೇ ಈ ಯುದ್ಧ ಅಂತ. ಇದೇ ಎರಡನೇ ಮಹಾಯುದ್ಧದಲ್ಲಿ ಜಪಾನಿನ ಹುಡುಗನೊಬ್ಬ ಶವ ಸಂಸ್ಕಾರದ ಚಿತಾಗಾರದ ಮುಂದೆ ನಿಂತು ತನ್ನ ಸಹೋದರನ ಅಂತ್ಯ ಸಂಸ್ಕಾರಕ್ಕಾಗಿ ತನ್ನ ಸರದಿಯನ್ನ ಕಾಯ್ತಾ ಇದ್ದ. ಛಾಯಾಚಿತ್ರ ತೆಗೆದಂತಹ ವ್ಯಕ್ತಿಯೊಬ್ಬ ಸಂದರ್ಶನದಲ್ಲಿ ಹೇಳ್ತಾರೆ, ಆ ಹುಡುಗ ತನ್ನ ಅಳುವನ್ನ ನಿಲ್ಲಿಸಲು ತನ್ನ ತುಟಿಗಳನ್ನ ಗಟ್ಟಿಯಾಗಿ ಕಚ್ಚಿ ನಿಂತಿದ್ದ. ತನ್ನ ಬಾಯಿ ಮೂಲೆಯಿಂದ ರಕ್ತ ಸೋರ್ತಿತ್ತು. ಪಕ್ಕದಲ್ಲೇ ಇದ್ದ ಕಾವಲುಗಾರ ಹೇಳ್ತಾರೆ, "ಅಪ್ಪ, ನಿನ್ನ ಬೆನ್ನ ಮೇಲಿನ ಭಾರವನ್ನ ನನಗೆ ಕೊಡು, ಅಪ್ಪ, ನಿನ್ನ ಬೆನ್ನ ಮೇಲಿನ ಭಾರವನ್ನ ನನಗೆ ಕೊಡು" ಅಂದಾಗ ಹುಡುಗ ಉತ್ತರಿಸ್ತದೆ, "ಯಜಮಾನ್ರೇ, ಇದು ನನ್ನ ಭಾರ ಅಲ್ಲ, ಇದು ನನ್ನ ಸಹೋದರ." ಎಂತಹ ಘನಘೋರವಾದ ಯುದ್ಧ ರೀ. ಮತ್ತೆ ಈ ಯುದ್ಧದಿಂದಲೇ ಜಗತ್ತನ್ನ ಗೆಲ್ಬೇಕು ಅಂತೇನಿಲ್ಲ. ಗೌತಮ ಬುದ್ಧ ದೊಡ್ಡ ರಾಜನ ಮಗನಾಗಿದ್ದ. ಹಾಗಂತ ಬುದ್ಧ ಯುದ್ಧ ಮಾಡಿ ಜಗತ್ತನ್ನ ಗೆದ್ನೇನು? ಇಲ್ಲ. ಇವತ್ತು ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಬುದ್ಧ ಯಾವುದೇ ಯುದ್ಧ ಮಾಡಲಿಲ್ಲ. ಬದಲಾಗಿ ತನ್ನನ್ನೇ ಸಾಯಿಸಲು ಬಂದಂತಹ ಅಂಗುಲಿಮಾಲನ ಮೇಲೆ ಯಾವುದೇ ಸೇಡು ತೀರಿಸಿಕೊಳ್ಳದೆ ತನ್ನ ಶಾಂತಿ ಮಂತ್ರದಿಂದ ಅವನಿಗೆ ಹಿತೋಪದೇಶವನ್ನ ನೀಡಿ ಇವತ್ತು ರಾಕ್ಷಸನ ಮನಸ್ಸನ್ನ ಪರಿವರ್ತನೆ ಮಾಡಿರುವಂತಹ ಬುದ್ಧ ಜನಿಸಿರುವ ನಾಡಿನೊಳಗೆ ನಾವು ಜನಿಸಿವಂದ್ರ ಹೆಂಗಿರ್ಬೇಕ್ರಿ? ಹಿಂಗಾದಾಗ ವಸುಧೈವಕಂ ಕುಟುಂಬಕಂ ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ಸಿದ್ಧಾಂತಗಳು ಸಾಕಾರಗೊಳ್ಳುವುದು ಯಾವಾಗ? ಇನ್ನು ನಾವು ಯುದ್ಧನೇ ಮಾಡ್ಕೊಂತ ಹೊಂಟಿವಂದ್ರ ಬುದ್ಧನ ಶಾಂತಿ ಮಂತ್ರ ಇನ್ನೂ ನಮ್ಮ ಮನಸ್ಸಿಗೆ ಮುಟ್ಟಿಲ್ಲ ಅಂತ ಅರ್ಥ. ಹಾಗೆ ಈ ಎರಡು ಪ್ರದೇಶಗಳು, ಎರಡು ರಾಷ್ಟ್ರಗಳ ನಡುವಿನ ಸಮಸ್ಯೆಗೆ ಯುದ್ಧನೇ ಪರಿಹಾರ ಅಲ್ಲ. ಅದನ್ನ ದಾಟಿಯೂ ಕೂಡ ಒಪ್ಪಂದಗಳ ಮೂಲಕ, ಮಾತುಕತೆಯ ಮೂಲಕ ನಾವು ಅದನ್ನ ಬಗೆಹರಿಸಿಕೊಳ್ಬಹುದು. ಇತ್ತೀಚೆಗೆ ನಡೆದಂತಹ ಪಹಲ್ಗಾಮ್ ದಾಳಿಯನ್ನ ನಾವು ತೆಗೆದುಕೊಂಡ್ರೆ, ಸರ್, ಮಾತಾಡಿ.
ಅವ್ರು ಯಾರು ಸೀಟ್ ಮಾಡ್ರೆ ನಿಲ್ಲಿಸ್ಬಿಡು.
ಇತ್ತೀಚೆಗೆ ನಡೆದಂತಹ ಪಹಲ್ಗಾಮ್ ದಾಳಿಯನ್ನ ನಾವು ತೆಗೆದುಕೊಂಡ್ರೆ, 26 ಜನ ಅಮಾಯಕ ಭಾರತೀಯರನ್ನ ಬಲಿ ತೆಗೆದುಕೊಂಡ ಪಾಕಿಸ್ತಾನದ ವಿರುದ್ಧ ಭಾರತ ಯಾವುದೇ ಸೇಡು ತೀರಿಸಿಕೊಳ್ಳಿಲ್ಲ. ಬದಲಾಗಿ ಭಾರತಕ್ಕೆ ಎಲ್ಲ ಸೌಲಭ್ಯಗಳಿದ್ದು ಸೇಡು ತೀರಿಸ್ಕೋಬಹುದಿತ್ತು. ಆದ್ರೆ ಭಾರತ ಈ ಪಾಕಿಸ್ತಾನದ ವಿರುದ್ಧ ಯೋಚನೆ ಮಾಡಿದಾಗ ಭಾರತಕ್ಕೆ ಯುದ್ಧನೇ ಪರಿಹಾರ ಆಗ್ಲಿಲ್ಲ. ಬದಲಾಗಿ ಯಾವೊಬ್ಬ ಪಾಕಿಸ್ತಾನ ಪ್ರಜೆಗಳಿಗೂ, ಯಾವೊಬ್ಬ ಪಾಕಿಸ್ತಾನ ಸೈನಿಕರಿಗೂ ತೊಂದರೆಯಾಗದಂತೆ ಕೇವಲ ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಬರೋಬ್ಬರಿ ಒಂಬತ್ತು ಉಗ್ರ ನೆಲೆಗಳನ್ನ ಮಧ್ಯರಾತ್ರಿಯಲ್ಲಿ ಧ್ವಂಸ ಮಾಡಿದ್ದು.
ಇವತ್ತು ಭಾರತದ ಇತಿಹಾಸ ಸಾಧನೆ. ಇದಕ್ಕಾಗಿ, ಈ ಯುದ್ಧದಿಂದಾಗಿ ಬಹಳ ದುಷ್ಪರಿಣಾಮಗಳು ಉಂಟಾಗ್ತವ. ದ. ರಾ. ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ಕಾಳಗವೆಂಬುದು ನೆತ್ತರ ಹೂವು, ಕಾಳಗವೆಂಬುದು ನೆತ್ತರ ಹೂವು, ಬಿಡುಗಡೆಗೆ ಎಂಬುದು ಸಾವಿನ ಹಣ್ಣು. ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಎಂಬರು ಹೊಂಬರ ಯುದ್ಧ ಎಂದು ಹೇಳ್ತಾರೆ. ಇಷ್ಟು ಹೇಳಿ ನನ್ನ ಈ ಎರಡು ಮಾತುಗಳನ್ನ ಮಳೇಂದ್ರ ಶಿವಾಚಾರ್ಯರ ಪಾದ ಕಮಲಗಳಿಗೆ ಅರ್ಪಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನ ನೀಡ್ತೇನೆ. ಧನ್ಯವಾದ.